ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಗೆದ್ದು ಬರಲಿ ನಮ್ಮ ನಟರಾಜ, ಕಪ್ ಗೆಲ್ಲೋದು ಗಿಲ್ಲಿ, ಬಾಕಿಯವರು ಇನ್ ಮುಂದೆ ಸಿಲ್ಲಿ. ಜನರ ವೋಟ್ಗೆ ಬೆಲೆ ಇದ್ರೆ ಈ ಸೀಸನ್ ನಲ್ಲಿ ಗಿಲ್ಲಿ ಆಲ್ರೆಡಿ ಗೆದ್ದಿದ್ದಾರೆ. ಅಕಸ್ಮಾತ್ ಬಿಗ್ ಬಾಸ್ ಟ್ವಿಸ್ಟ್ ಅಂತ ಏನಾದ್ರೂ ಎಡವಟ್ ಮಾಡಿದ್ರೆ ಕನ್ನಡ ಬಿಗ್ ಬಾಸ್ ಕತೆ ಮುಗಿದ ಹಾಗೆ. ಬಿಗ್ ಬಾಸ್ 12 ಸೀಸನ್ ವಿನ್ನರ್ ಗಿಲ್ಲಿ ನಟ, ಒನ್ ಅಂಡ್ ಓನ್ಲಿ ಗಿಲ್ಲಿ ಅಷ್ಟೇ. ಕಡು ಬಡತನದಿಂದ ಬಂದಂತಹ ಗಿಲ್ಲಿ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ. ಅನ್ನವನ್ನ ನಾನು ಕದ್ದು ಊಟ ಮಾಡಿದ್ದೀನಿ, ಕೆಲವೊಂದ್ ಟೈಮ್ ನಾನು ಈ ತರ ಎಲ್ಲ ಮಾಡಿದ್ದೀನಿ ಅಂತ ಬಿಗ್ ಬಾಸ್ ನಲ್ಲಿ ಹಂಚ್ಕೊಂಡಿದ್ದಾರೆ. ಇಂಥ ಬಡ ಪ್ರತಿಭೆಗಳನ್ನ ಬೆಳೆಸಬೇಕು ಅಂತ ಸ್ವಇಚ್ಛೆಯಿಂದ ಎಲ್ಲರೂ ಪ್ರಚಾರ ಮಾಡ್ತಿದ್ದಾರೆ ಹಾಗೂ ವೋಟ್ ಕೂಡ ನೀಡ್ತಿದ್ದಾರೆ. ಗಲ್ಲಿ ಗಲ್ಲಿಯೂ ಗಿಲ್ಲಿದೇ ಹವಾ ಜೋರಾಗಿದೆ. ಕರ್ನಾಟಕ ಜನತೆ ಅಲ್ಟಿಮೇಟ್ ಎಲ್ಲಿ ಕೇಳಿದ್ರು ಗಿಲ್ಲಿ ಹವಾ. ಗಿಲ್ಲಿಗೆ ರಾಜಕಾರಣಿಗಳು ಕೂಡ ಮತ ಯಾಚಿಸ್ತಾ ಇದ್ದಾರೆ. ಹಾಗೂ ನಮ್ಮೆಲ್ಲರ ಪ್ರೀತಿಯ ನಟ ಶಿವರಾಜ್ ಕುಮಾರ್ ಕೂಡ ಗಿಲ್ಲಿನೇ ಗೆಲ್ಬೇಕು ಅಂತ ಆಶಿಸಿದ್ದಾರೆ. ವರದಿ ಸೋಮಶೇಖರ್ ಮಾಕವಳ್ಳಿ, ನ್ಯೂಸ್ 26 ಕನ್ನಡ, ಕೃಷ್ಣರಾಜಪೇಟೆ.
ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಯಾರು ನಿಮಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ, ಗಿಲ್ಲಿ.
ಗಿಲ್ಲಿ. ಗಿಲ್ಲಿಗೆ ಎಲ್ಲರೂ ವೋಟ್ ಮಾಡಿದ್ದೀರಾ?
ಖಂಡಿತ ಖಂಡಿತ, ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ.
ಓಕೆ ಓಕೆ ಗಿಲ್ಲಿ ಬಿಟ್ಟು ಯಾರು ನಿಮ್ಗೆ ಇಷ್ಟ ಆಗ್ತಾರೆ ಬಿಗ್ ಬಾಸಲ್ಲಿ?
ಗಿಲ್ಲಿ ಬಿಟ್ಟು ಆ ಥರ ಏನಿಲ್ಲ. ಗಿಲ್ಲಿ ಬಿಟ್ಟರೆ ಆಲ್ಮೋಸ್ಟ್ ಅಲ್ಲಿ ರಘುನು ಪರವಾಗಿಲ್ಲ.
ಓಕೆ.
ಎಲ್ಲಾದ್ರಕ್ಕಿಂತ ಹೇಳ್ಬೇಕು ಅಂದ್ರೆ ಗಿಲ್ಲಿ ಟೋಟಲಿ 12 ಸೀಸನಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸು ಗಿಲ್ಲಿ. ಇದು ಬಿಗ್ ಬಾಸ್ ಅಂತ ಅಂದ್ರೆ ಮನರಂಜನೆ ಅಂದ್ರೆ ಏನು ಅನ್ನೋದನ್ನ ತೋರ್ಕೊಟ್ಟವ್ನು ಗಿಲ್ಲಿ. ನಿಜವಾಗ್ಲು ಎಲ್ಲರೂ ಟಿವಿನ ಏನಕ್ಕೆ ನೋಡ್ತಾರೆ ಅಂದ್ರೆ ಮನರಂಜನೆಗೆ, ಅದನ್ನ ಕೊಟ್ಟವ್ನು ಗಿಲ್ಲಿ. ಅದರಿಂದ ಗಿಲ್ಲಿಗೆ ಅಫ್ಕೋರ್ಸ್ ಎಲ್ಲರೂ ಓಟ್ ಹಾಕ್ಲೇಬೇಕು.
ಗಿಲ್ಲಿ ನಿಮಗೆ ಏನು ಇಷ್ಟ? ಗಿಲ್ಲಿ ಮಾಡ್ತಾ ಇರೋ ಒಂದು ಕಂಟೆಂಟ್ ಇದರಲ್ಲಿ ನಿಮಗೆ ಏನು ಇಷ್ಟ ಆಗುತ್ತೆ ಗಿಲ್ಲಿ ಇದರಲ್ಲಿ?
ಟೋಟಲಿ ಆ ವ್ಯಕ್ತಿನ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಇದೆ, ಏನು ಇಲ್ಲ ಅನ್ನಂಗಿಲ್ಲ.
ಓಕೆ ಓಕೆ
ಕಾಮಿಡಿ ಮಾಡ್ತಾನೆ, ಫ್ರೆಂಡ್ಶಿಪ್ ವಿಚಾರಕ್ಕೆ ಬಂದ್ರೆ ಫ್ರೆಂಡ್ಶಿಪ್ಪು, ಅದು ಯಾರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಯಾವ ಟೈಮಲ್ಲಿ ಅವ್ರ ಜೊತೆ ನಿಲ್ಲಬೇಕು ಅಷ್ಟನ್ನು ಮಾಡ್ತಾನೆ.
ಓಕೆ ಓಕೆ.
ಖಂಡಿತವಾಗ್ಲೂ ಸೋಲೋ ಟೈಮಲ್ಲಿ ಸೋಲ್ತಾನೆ.
ಹ್ಞೂ.
ಅದು ಬಿಟ್ಟರೆ ಅವ್ನು ಫಿಸಿಕಲಿ ಸ್ಟ್ರಾಂಗ್ ಇಲ್ಲ ಅನ್ನೋದು ಬಿಟ್ಟರೆ ಟೋಟಲಿ ಎಲ್ಲದರಲ್ಲೂ ಫಸ್ಟ್ ಅವನೇ.
ಹಾಂ. ಓಕೆ, ಗಿಲ್ಲಿ ಕಾವ್ಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ?
True friendship.
Okay, so ಗಿಲ್ಲಿಗೆ vote ಮಾಡಿದ್ದೀರಾ ಎಲ್ಲರೂ?
ಮಾಡಿದ್ದೀವಿ.
ಓಕೆ.
ದೊಡ್ಡ ದೊಡ್ಡ ಒಂದು ಆಸೆ ಕೊಡು, ಚಿಕ್ಕ ಚಿಕ್ಕ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮೂರಿ ಬೀಜ ಸಾರ್ಗ ಸೊಪ್ಪು, ಗಿಲ್ಲಿ ತಪ್ಪು.
ನೀ ಮಾಡೋದ್ ತಪ್ಪು.
Gilli all the best Gilli.
ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಓಕೆ, ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ? ಗಿಲ್ಲಿ. ಅದು ಗಿಲ್ಲಿ ಬಿಟ್ಟು ಬೇರೆ ಕಂಟೆಸ್ಟೆಂಟ್ ಯಾರು ಇಷ್ಟ ನಿಮಗೆ? ಅಶ್ವಿನಿ. ಮತ್ತು ನಿಮಗೆ? ರಕ್ಷಿತಾ ಇಷ್ಟ. ಯಾರು ಗೆಲ್ಬೇಕು ಇದರಲ್ಲಿ? ಯಾರು ರನ್ನರ್ ಅಪ್ ಆಗಬೇಕು? ಅಶ್ವಿನಿ. ಗೆಲ್ಲೋದು ಯಾರು? ಎಲ್ರಿಗೂ ವೋಟ್ ಮಾಡಿದ್ದೀರಾ ಗಿಲ್ಲಿಗೆ? ಓಕೆ, ಆಲ್ the best ಹೇಳಿ ಗಿಲ್ಲಿಗೆ. Thank you.
ಈ ಕಡೆ ಚಿಕ್ಕವ ದೊಡ್ಡವ ದೊಡ್ಡ ದೋಸೆ ಕೊಡು, ಚಿಕ್ಕವ ಚಿಕ್ಕ ಚಕ್ಲಿ ಕೊಡು, ನಮ್ಮ ಪರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು. ಏನ್ ತಪ್ಪಾಕಿದ್ದೆ ಇಲ್ಲಿ? ಬೆತ್ತ ಮನೆಗೆ ಹೋಗಿ ಬಕೆಟ್ ತಬಾಕಿದ್ವಿ.
Thank you.
The best Gilli.
Thank you. ನೋಡ್ತಾ ಇದೀಯಾ? ಯಾರು ನಿನಗೆ ಫೇವ್ರೆಟ್ ಕಂಟೆಸ್ಟೆಂಟ್?
Gilli.
Gilli. ಗಿಲ್ಲಿಗೆ ವೋಟ್ ಮಾಡಿದ್ದೀರಾ?
All the best Gilli.
Thank you. ಎಲ್ಲರೂ ಬಿಗ್ ಬಾಸ್ ನೋಡ್ತೀರಾ? ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ? ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡ್ತೀರಾ ನೀವು? ಓಕೆ. ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೀವು?
ಬಿಗ್ ಬಾಸ್ ನೋಡ್ತಾ ಇದ್ದೀನಿ.
ನಿಮಗೆ ಬಿಗ್ ಬಾಸ್ ಏನು ಅನ್ನಿಸ್ತಾ ಇದೆ? ಕಂಟೆಂಟ್ಸ್ ಎಲ್ಲ ಹೇಗೆ ಮಾಡ್ತಿದ್ದಾರೆ ಅನ್ಸುತ್ತೆ?
ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನಮ್ಮ ಕನ್ನಡದ ಹುಡುಗ ಗಿಲ್ಲಿ ಗೆಲ್ಲಿ ಅಂತ.
ಓಕೆ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಯಾರು?
ಓ, ಗಿಲ್ಲಿನೇ.
ಹೌದಾ? ಗಿಲ್ಲಿಗೆ ವೋಟ್ ಮಾಡಿದ್ದೀರಾ?
ಗಿಲ್ಲಿ ವೋಟ್ ಮಾಡಿದ್ದೀನಿ.
ಓಕೆ, ಆಲ್ the best ಹೇಳಿ ಗಿಲ್ಲಿಗೆ ಹಾಗಾದ್ರೆ.
All the best Gilli.
ಅಮ್ಮ, ಬಿಗ್ ಬಾಸ್ ನೋಡ್ತೀರಾ ನೀವು?
ಹೌದು ಸರ್, ನೋಡ್ತೀವಿ.
ಬಿಗ್ ಬಾಸಲ್ಲಿ ಯಾರು ಗೆಲ್ಬೇಕು ನಿಮಗೆ?
ಜನ ಇಷ್ಟ.
ಹೇಳಿ, ಅದರಲ್ಲಿ ಯಾರು ನಿಮ್ಗೆ ಇಷ್ಟ ಆಗ್ತಾರೆ ಹೇಳಿ.
ಅದರಲ್ಲಿ ಅವ್ರು ಮೂರು ಜನನೇ ಗೆಲ್ಲಬೇಕು ಅಂತ.
ಯಾರು ನಿಮ್ಮ ಇಷ್ಟ ಹೇಳಿ, ಪರವಾಗಿಲ್ಲ. ಮೂರು ಜನನ ಯಾರೇ ಯಾರು ಗೆಲ್ಬೇಕು ನಿಮಗೆ?
ಹೆಸರು ಸರಿಯಾಗಿ ಗೊತ್ತಿಲ್ಲ.
<laughs> ಅಶ್ವಿನಿ ಗೌಡ, ಗಿಲ್ಲಿ ಇದ್ದಾರೆ, ಯಾರು ನಿಮ್ಗೆ ಇಷ್ಟ?
ಅಶ್ವಿನಿ ಗೌಡ ಅವರೇನಾ?
ಓಕೆ ಓಕೆ ಮೇಡಮ್, ನಿಮಗೆ?
ನಿಮಗೂ ಅವರೇನಾ?
ಹಾಂ, Ashwini Gowda. Okay okay, thank you. Bigg Boss ನೋಡ್ತಿದ್ದೀರಾ ನೀವು? ಓಕೆ, ನಿಮಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ? ಗಿಲ್ಲಿ. ಏನನ್ಸುತ್ತೆ ಗಿಲ್ಲಿ ಆಟ ನೋಡಿ ನಿಮಗೆ?
ಚೆನ್ನಾಗಿ ಆಡ್ತಾ ಇದಾರೆ ಗಿಲ್ಲಿ ಅವರು.
ಹೌದಾ?
ಚೆನ್ನಾಗಿ ಆಡಿ ಗೆದ್ದು ಬರ್ಲಿ.
Okay okay.
ಮಂಡ್ಯದವ್ರು ಬೇರೆ.
ಹ್ಞೂ.
ಚೆನ್ನಾಗಿ ಗೆದ್ದು ಬರ್ಲಿ ಅವರು.
ಓಕೆ ಓಕೆ, ವೋಟ್ ಮಾಡಿದ್ದೀರಾ ಗಿಲ್ಲಿಗೆ?
ನಾವೆಲ್ಲ ವೋಟ್ ಮಾಡಿದ್ವಿ.
ಹಾಂ, ಓಕೆ, ಆಲ್ the best ಹೇಳಿ ಗಿಲ್ಲಿಗೆ.
All the best Gilli.
Thank you. ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಓಕೆ, ಏನು ಅನ್ನಿಸ್ತಾ ಇದೆ ಬಿಗ್ ಬಾಸ್? ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರಾ? ಓಕೆ, ನಿಮಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು? ಗಿಲ್ಲಿ. ಓಕೆ, ಎಲ್ಲರೂ ಗಿಲ್ಲಿನೇ ಫೇವ್ರೇಟ್ ಆಗಿದ್ದಾರೆ. ಮತ್ತೆ ಇನ್ಯಾರು ನಿಮಗೆ ಫೇವ್ರೇಟ್ ಆಗಿದ್ದಾರೆ ಅದರಲ್ಲಿ ಗಿಲ್ಲಿ ಬಿಟ್ಟು?
ಯಾರು ಇಲ್ಲ ಅಣ್ಣ, ಬರೀ ಗಿಲ್ಲಿ.
ಹೌದಾ?
ನಮ್ಮ ಮಂಡ್ಯ ಹುಡುಗ ಗಿಲ್ಲಿ.
ಹಾಗಾದ್ರೆ ಗಿಲ್ಲಿಗೆ ಆಲ್ the best ಹೇಳಿ. ಎಲ್ರಿಗೂ ಓಟ್ ಹಾಕಕ್ಕೆ ಹೇಳಿ.
ಎಲ್ರು ಗಿಲ್ಲಿಗೆ ಓಟ್ ಹಾಕಿ.
ಓಕೆ.
ನಮ್ಮ ಮಂಡ್ಯದ ಹುಡುಗ ಗಿಲ್ಲಿನ ಗೆಲ್ಸಿ.
ಓಕೆ, thank you. ಎಲ್ಲರೂ ಬಿಗ್ ಬಾಸ್ ನೋಡ್ತೀರಾ? ಓಕೆ, ಯಾರು ಇಷ್ಟ ನಿಮಗೆ ಬಿಗ್ ಬಾಸ್ ಅಲ್ಲಿ? ಓಕೆ, ಹಾಗಾದ್ರೆ ಗಿಲ್ಲಿಗೆ ವೋಟ್ ಮಾಡ್ತೀರಾ? ಓಕೆ, ಎಲ್ಲರೂ ಆಲ್ the best ಹೇಳಿ ಹಾಗಾದ್ರೆ ಗಿಲ್ಲಿಗೆ. ಸರ್, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಡೈಲಿ ಮಿಸ್ ಮಾಡ್ದಂಗೆ ನೋಡ್ತಾ ಇದೀವಿ.
ಹಾಂ, ಏನು ಅನ್ನಿಸುತ್ತೆ ಬಿಗ್ ಬಾಸಲ್ಲಿ ನಿಮಗೆ?
ಬಿಗ್ ಬಾಸಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲರೂ.
ಹಾಂ.
ಎಲ್ಲ ರಘು, ಆಮೇಲೆ ಕಾವ್ಯ, ಗಿಲ್ಲಿ.
ಹಾಂ.
ಗಿಲ್ಲಿ ಇನ್ನೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ.
ಓಕೆ.
ಬಡವ್ರ ಮಗ, ಚೆನ್ನಾಗಿ ಅವನೇ ವಿನ್ ಆಗ್ಬೇಕು ಅನ್ನೋ ಆಸೆ ನಮಗೂ.
ಓಕೆ, ನಿಮಗೆ ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅದರಲ್ಲಿ?
ಒಳ್ಳೆ ಗಿಲ್ಲಿ. ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಕಪ್ ತಗೋಬೇಕು.
ಓಕೆ, ಸೊ ಹಾಗಾದರೆ ಎಲ್ರಿಗೂ ವಿಶ್ ಮಾಡಿ, ಹಾಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ವೋಟ್ ಕೇಳಿ. ಓಕೆ ಓಕೆ.
ಅದರಲ್ಲಿ ಗಿಲ್ಲಿ ವಿನ್ ಆಗಿ ಬರಲಿ, ಕಪ್ ತಗೊಳ್ಳಿ.
ಓಕೆ.
ಜೈ ಗಿಲ್ಲಿ.
ಓಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.